ಶಿವಮೊಗ್ಗದಲ್ಲಿ ರಾಜ್ಯದಲ್ಲಿ ಮುಸಲ್ಮಾನರು ಆಡಿದ್ದೇ ಆಟ ಆಗಿ ಹೋಗಿದೆ ಎಂದು ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆ.ಎಸ್. ಈಶ್ವರಪ್ಪ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮುಸಲ್ಮಾನರ ಗೂಂಡಾಗಳು ನಾವು ಮಾಡಿದ್ದೇ ಸರಿ ಎಂದುಕೊಂಡಿದ್ದಾರೆ. ಇದರ ಲಾಭ ಪಡೆದು ಮುಸಲ್ಮಾನರು ಆಡಿದ್ದೇ ಆಟವಾಗಿ ಹೋಗಿದೆ. ಇನ್ನು ಮಂಗಳೂರಿನ ಹಿಂದೂ ಕಾರ್ಯಕರ್ತ ವಿಚಾರವಾಗಿ ಮಾತನಾಡಿದ ಅವರು, ರಾಜ್ಯದಲ್ಲಿ ಸರ್ಕಾರ ಇದೆ ಎಂಬುದು ಅನುಮಾನವಾಗಿದೆ. ಲಾಂಗು ಮಚ್ಚಿನಿಂದ ಸುಹಾಸ್ ಶೆಟ್ಟಿ ಅವರ ಹತ್ಯೆಯಾಗಿದೆ. ಪೊಲೀಸ್ ಇಲಾಖೆ ಸತ್ತು ಹೋಗಿದೆ ಅಂತ ಪ್ರಶ್ನಿಸಿದರು. ಇನ್ನು ರಾಜ್ಯದಲ್ಲಿ ಪೊಲೀಸರು ಇದ್ದಾರೋ ಇಲ್ವೋ ಎಂಬುದೇ ಅನುಮಾನವಾಗಿದೆ. ಪಹಲ್ಗಾಮ್ ವಿಚಾರದಲ್ಲಿ ಇಂಟೆಲಿಜೆನ್ಸಿ ಫೇಲ್ಯೂರ್ ಎನ್ನುತ್ತಿದ್ದಾರೆ. ಆದರೆ ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲಿಯೇ ಇಂಟೆಲಿಜೆನ್ಸಿ ಫೇಲ್ಯೂರ್ ಆಗಿದೆ. ಮಹಿಳೆಯರು ಬಂದು ಕಪ್ಪು ಬಟ್ಟೆ ತೋರಿಸಿದ್ದಾರೆ. ಗೂಂಡಾಗಿರಿ ಮಾಡುವವರನ್ನ ಅರೆಸ್ಟ್ ಮಾಡಿ. ಮುಖ್ಯಮಂತ್ರಿಗಳಿಗೆ ಯಾರಾದರೂ ಬಂದು ಕಪಾಳ ಮೋಕ್ಷ ಮಾಡಿದ್ರೆ ಅಂತ ಆಶ್ಚರ್ಯ ವ್ಯಕ್ತಪಡಿಸಿದರು. ಇನ್ನು ಎಎಸ್ಪಿ ಮೇಲೆ ಕೈ ಮಾಡಲು ಹೋಗಿದ್ದಾರೆ. ಪೊಲೀಸ್ ರಾಜ್ಯ ಮಾಡೋದು ಬೇಡ, ಆದರೆ ಪೊಲೀಸರಿಗೆ ಗೌರವ ನೀಡಬೇಕು. ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದ ಮೈದಾನ ವಕ್ಫ್ ಆಸ್ತಿಯಲ್ಲ, ಇದು ಕಾನೂನು ಬಾಹಿರವಾಗಿದೆ, ತಮ್ಮದು ಎಂದು ಹೇಳ್ತಿದ್ದಾರೆ. ಈ ಮೈದಾನ ಮಹಾನಗರ ಪಾಲಿಕೆ ಆಸ್ತಿಯಾಗಿದೆ ಎಂದರು.
ಶಿವಮೊಗ್ಗದಲ್ಲಿ, ರಾಜ್ಯದಲ್ಲಿ ಮುಸಲ್ಮಾನರ ಗೂಂಡಾಗಿರಿ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಬಜೆಟ್ ಸಿದ್ದರಾಮಯ್ಯನವ್ರು ಮಾಡಿದ ಮೇಲಂತೂ ಇದು ಮುಸಲ್ಮಾನರ ಸರ್ಕಾರವೇ ಅಂತ ಮುಸಲ್ಮಾನ್ ಗೂಂಡಾಗಳು ಅಂದ್ಕೊಂಡಿದ್ದಾರೆ. ಮುಸಲ್ಮಾನರೆಲ್ಲ ಅಂದ್ಕೊಂಡಿದ್ದಾರೆ ನನ್ನ ಭಾವನೆ ಇಲ್ಲ, ಮುಸಲ್ಮಾನ್ ಗೂಂಡಾಗಳು ಅಂದ್ಕೊಂಡ್ಬಿಟ್ಟಿದ್ದಾರೆ. ಯಾಕೆಂದ್ರೆ ಅವ್ರ ಮದುವೆಗೆ ದುಡ್ಡು, ಅವ್ರ ಮದ್ರಸಾಗಳಿಗೆ ದುಡ್ಡು, ಅವ್ರಿಗೆ ಶಾದಿ ಬೇರೆ ಬೇರೆ ರಾಜ್ಯಕ್ಕೆ ದೇಶಕ್ಕೆ ಹೋಗೋಕ್ಕೆ ದುಡ್ಡು, ಅವ್ರ ಮನೆ ಕಟ್ಕೊಂಡಕ್ಕೆ ದುಡ್ಡು, ಎಲ್ಲದಕ್ಕೂ ದುಡ್ಡು. ಬಡ ಹಿಂದೂಗಳೇನು ಮಾಡಿದರು? ಇರಲಿ, ಇದರ ದುರುಪಯೋಗವನ್ನು ಮುಸಲ್ಮಾನ್ ಗೂಂಡಾಗಳು ಮಾಡಿಕೊಂಡು ಕೊಲೆಗಳಿಗಿಳಿದಿದ್ದಾರೆ. ನಿನ್ನೆ ಶಿವಮೊಗ್ಗದಲ್ಲಿ, ಮೊನ್ನೆ ರಾತ್ರಿ ಟಿಪ್ಪು ನಗರದಲ್ಲಿ ಇರ್ಫಾನ್ ಅಲಿಯಾಸ್ ಗೌತಮ್ ಅನ್ನಂಥ ಒಬ್ಬ ರೌಡಿ ಶೀಟರ್, ಇದು ಸರ್ಕಾರವೇ ಅವನ ಮೇಲೆ FIR ಹಾಕಿರೋಂಥ ಸಂದರ್ಭದಲ್ಲಿ ಬರ್ದಿರೋ ಪದ, ರೌಡಿ ಶೀಟರ್ ಒರಿಜಿನಲ್ ಗನ್ನಿಂದ 3 ಶೂಟ್ ಮಾಡ್ದ ಅನ್ನೋದನ್ನು ಅಲ್ಲಿ ಸುತ್ತಮುತ್ತಲು ಇರೋರು ನಾವು ಪಟಾಕಿ ಅಂದ್ಕೊಂಡಿದ್ವಿ, 3 ಕಡೆ ಶಬ್ದ 3 ಬಾರಿ ಶಬ್ದ ಕೇಳಿಸ್ತು ಅಂದರು. ನಾನು ನಿನ್ನೆ ಬೆಳಿಗ್ಗೆ SP ಅವ್ರಿಗೆ ಮಾತಾಡಿದೆ. ಹೌದು ಸರ್, ಅವರು ಯಾರು ಅಂತ ಹುಡುಕ್ತಾ ಇದ್ದೀವಿ, ಇರ್ಫಾನ್ ಅಲಿಯಾಸ್ ಗೌತಮ್ ಅವನವನ ಬಗ್ಗೆ ಅನುಮಾನ ಇದೆ, ನಾವು ಅವ್ರನ್ನ ಹಿಡಿತೀವಿ ಅಂತಂದರು. ನೆನ್ನೆ ಹಿಡಿದಿದ್ದಾರೆ ಅಂತ ನಂಗೆ ಸುದ್ದಿ ಬಂದಿದೆ. ನಾನು ನಿಜಕ್ಕೂ ಕೂಡ ಮಾನ್ಯ ರಕ್ಷಣಾಧಿಕಾರಿಗಳಿಗೆ ಅವ್ರ ಪ್ರಯತ್ನಕ್ಕೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಅವನು ರೌಡಿ ಶೀಟರ್ ಆಗಿರೋದ್ರಿಂದ ಮತ್ತೆ ಅವನು ಹೊರಗೆ ಬರೋಂಥ ಅವಕಾಶ ಇದೆ. ಅವನು ಗಡಿಪಾರು ಮಾಡಿ ಏನೇನು ಗೂಂಡಾ ಕೇಸು ಹಾಕಬೇಕು ಅವನ ಮೇಲೆ ಹಾಕಿ, ಇನ್ನೊಮ್ಮೆ ಶಿವಮೊಗ್ಗದಲ್ಲಿ ಎಲ್ಲೂ ಕೂಡ ಅವನ ಈ ಥರ ಪಿಸ್ತೂಲ್ನಾಗಲಿ ಗನ್ಗಳಾಗಲಿ ಬಳಸೋಂಥ ಪ್ರಯತ್ನ ಮಾಡಬಾರ್ದು. ಅದು ವರ್ಜನ್ ಗನ್ನು ಅನ್ನೋಂಥ ಮಾತನ್ನು ಅಲ್ಲಿ ಸುತ್ತಮುತ್ತಲೇ ಹೇಳ್ತಾರೆ, ಡಿಪಾರ್ಟ್ಮೆಂಟಲ್ಲಿ ಕೆಲವರು ಹೇಳ್ತಿದ್ದಾರೆ. ಆದರೆ ಒರಿಜಿನಲ್ ಆದ ಏರ್ಗನ್ನು ಅನ್ನೋಂಥ ಮಾತು ಸುದ್ದಿ ಇದೆ, ನನಗೆ ಗೊತ್ತಿಲ್ಲ. ಇದನ್ನು SP ಅವ್ರ ಗಮನ ತಂದು ಈ ರೀತಿ ಗೂಂಡಾಗಳಿಗೆ ಸರಿಯಾದ ಕ್ರಮವನ್ನು ತಗೋಬೇಕು. ಏರ್ಗನ್ ಆಗಿದ್ದರೆ, ಒರಿಜಿನಲ್ ಆಗಿದ್ದರೆ ಏನು ಮಾಡಬೇಕು ಅನ್ನೋದನ್ನು ಅವರೇ ತೀರ್ಮಾನ ತಗೋಬೇಕು ಅಂತ ನಾನು ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಮಂಗಳೂರಿನವ್ರು ಇವರು ಹೊಡೆದ್ರು ಅಂತ ಅವರು, ಅವ್ರು ಹೊಡೆದ್ರು ಅಂತ ಇವರು, ಈ ಥರ ನಡೀತಾನೇ ಇದೆ. ರಾಜ್ಯದಲ್ಲಿ ಒಂದು ಸರ್ಕಾರ ಇದೆ ಅನ್ನೋಂಥ ಅನುಮಾನವೇ ಇಲ್ಲ. ಪೊಲೀಸ್ ಇಲಾಖೆದೇ ಪ್ರಯತ್ನ ಆಗೋಗಿದೆ. ನಿನ್ನೆ ಇಂಥ ಶೆಟ್ಟಿ, ಸುಹಾಸ್ ಶೆಟ್ಟಿ ಟಿವಿನಲ್ಲಿ ನೋಡಿದ್ರೆ ನನಗೆ ಗಾಬರಿ ಆಯ್ತು. ಎಲ್ಲ ಲಾಂಗು ಮಚ್ಚು ಕೈಯಲ್ಲಿ ಹಿಡ್ಕೊಂಡು ಹೊಡಿತಿದ್ದಾರೆ, ಕೆಳಗೆ ಹೆಣ ಬಿದ್ದಿದೆ, ಬಿದ್ದಿರೋ ಹೆಣದ ಮೇಲೂ ಮತ್ತೆ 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 ಕೊಚ್ಚುತ್ತಾ ಇದ್ದಾರೆ. ಪೊಲೀಸರು ಇಲ್ಲ, ಯಾರು ಇರಲಿಲ್ಲ, ಅಲ್ಲಿ ಸತ್ತೋಗಿದ್ದಾರೆ ಪೊಲೀಸ್ನವರೆಲ್ಲ. ಅದ್ರ ಮುಂಚೆ 2 ವರ್ಷ ಮುಂಚೆ ಇವನು ಯಾರೋ ಹೊಡೆದಿದ್ದಂತೆ, ಅದ್ರ ಮುಂಚೆ ಅವನು ಇನ್ಯಾರೋ ಹೊಡೆದಿದ್ರಂತೆ. ಅವರವ್ರು ಅವರವ್ರು ಮಾಡ್ಕೊಂಡ್ರೆ ಪೊಲೀಸ್ ಇಲಾಖೆ ಆಗಬೇಕು. ಈ ರೀತಿ ಗೂಂಡಾಗಳಿಗೆ ಪೊಲೀಸ್ ಇಲಾಖೆ ಭಯ ಅಂತೂ ಇಲ್ಲ. ಇದನ್ನು ಪೊಲೀಸ್ ಇಲಾಖೆ ಗಮನಿಸಬೇಕು. ಮುಖ್ಯಮಂತ್ರಿಗಳ ಕಾರ್ಯಕ್ರಮದಲ್ಲೇ ಬ್ಲ್ಯಾಕ್ ಫ್ಲಾಗ್ ತೋರಿಸಿದ್ರು. ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ, ತಪ್ಪಲ್ಲ. ಅದು ಯಾರು ಬ್ಲ್ಯಾಕ್ ಫ್ಲಾಗ್ ತೋರಿಸಿದ್ರು ಅನ್ನೋದನ್ನು ಸಂಬಂಧಪಟ್ಟ ಪೊಲೀಸ್ನವರು ಅದ್ರ ಕಡೆ ಗಮನ ಕೊಡ್ತಾ ಇದ್ದಾರೆ. ಮುಂಚೆ ಯಾಕೆ ಅದು ಕಂಡುಹಿಡಿಲ್ಲ? ಯಾಕೆಂತಂದರೆ ಈ ಮೊನ್ನೆ ಭಯೋತ್ಪಾದಕರ ಕೃತ್ಯ ಆದಂಥ ಸಂದರ್ಭದಲ್ಲಿ ಇಂಟೆಲಿಜೆನ್ಸಿ ಫೈಲ್ಯೂರ್, ಇಂಟೆಲಿಜೆನ್ಸಿ ಫೈಲ್ಯೂರ್ ಏನು ರಾಹುಲ್ ಗಾಂಧಿ, ಮಲ್ಲಿಕಾರ್ಜುನ್ ಖರ್ಗೆ ಅದನ್ನು ಖಂಡನೆ ಮಾಡ್ತಾರೆ ಆ ಕೊಲೆಗಳನ್ನು, ಇಂಟೆಲಿಜೆನ್ಸ್ ಫೈಲ್ಯೂರ್ ಅಂತಲೇ ಹೇಳ್ತಾರೆ. ಅಷ್ಟು ದೊಡ್ಡ ಏರಿಯಾದಲ್ಲಿ ಭಯೋತ್ಪಾದಕರು ತಯಾರಾಗಿ ಬರೋಂಥ ಭಯೋತ್ಪಾದಕರು ಜಾಗ ಅದು. ಅವ್ರನ್ನೆಲ್ಲ ಇವತ್ತು ಬಗ್ಗು ಬಡಿತಾ ಇದ್ದಾರೆ. ಅವ್ರು ಯಾರು ನಮ್ಮ ಸುದ್ದಿ ಬಂದರೂ ಅವ್ರನ್ನ ಬಿಡಲ್ಲ ಅನ್ನೋಂಥ ಮಾತನ್ನು ಮೋದಿ ಪ್ರಯತ್ನವನ್ನು ಮುಂದುವರಿಸ್ತಾ ಇದ್ದಾರೆ. ಇದರಿಂದ ಇಡೀ ದೇಶ ಸ್ವಾಗತ ಮಾಡ್ತಾ ಇದೆ. ಅಲ್ಲಪ್ಪ, ಒಂದು ಮೈದಾನದಲ್ಲಿ ನಿಮ್ಮದೇ ಸಾರ್ವಜನಿಕ ಸಭೆಗೆ ಒಂದು 5-6 ಜನ ಹೆಣ್ಮಕ್ಳು ಬಂದು ಬ್ಲ್ಯಾಕ್ ಫ್ಲಾಗ್ ತೋರಿಸ್ತಾರೆ ಅನ್ನೋಂಥ ವಿಚಾರದ ಇಂಟೆಲಿಜೆನ್ಸ್ ಫೈಲು ಅಂತ ಕರಿಬೇಕು, ಏನಂತ ಕರಿಬೇಕು ಇದನ್ನು? ಇದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಇದು ಎಲ್ಲ ಕಡೆನೂ ಹುಡ್ಕಕ್ಕಾಗೋದಿಲ್ಲ. ಇಂದಿರಾ ಗಾಂಧಿ ಮೇಲೆ ಕೊಲೆ ಆಯಿತು, ರಾಹುಲ್ ಗಾಂಧಿ ಕೊಲೆ ಆಯಿತು, ರಾಜೀವ್ ಗಾಂಧಿ ಸಾರಿ. ಹಾಗಾಗಿ ಇದನ್ನೆಲ್ಲ ಇಂಟೆಲಿಜೆನ್ಸಿ ಕೊಲೆ ಅನ್ನೋಂಥ ಮಾತನ್ನು ಹೇಳೋದಕ್ಕೆ ನಾನಂತೂ ಒಪ್ಪಲ್ಲ, ಫೇಲ್ಯೂರ್ ಅಂತ.
ಇನ್ನೂ ಕೂಡ All India Muslim Personal Law ಬೋರ್ಡ್ನವರು 28ನೇ ತಾರೀಕು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಒಂದು ಅನುಮತಿ ಕೋರೋದಕ್ಕೆ ಒಂದು ಮನವಿ ಕೊಡ್ತಾರೆ. ಅದರಲ್ಲಿ ಅವ್ರು ಹೇಳ್ತಾ ಇದ್ದಾರೆ, ವಕ್ತ್ ಸುನ್ನಿ ಈದ್ಗಾ ಮೈದಾನ DC ಕಚೇರಿ ಎದುರು ಎದುರಿದೆ ನಾವು ಹೇಳ್ತಾರೆ, ಅಲ್ಲಿ ಕಾರ್ಯಕ್ರಮ ನಾವು ಮಾಡ್ತಿದ್ದೀವಿ ಅಂತ. ವಕ್ತ್ ಸುನ್ನಿ ಈದ್ಗಾ ಮೈದಾನ ಇದು ನಗರಸಭೆ ಆಸ್ತಿ. ನಾನು ಡಾಕ್ಯುಮೆಂಟ್ ಸಮೇತ ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೇನೆ, ಡಾಕ್ಯುಮೆಂಟ್ ಸಮೇತ ಮಹಾನಗರ ಪಾಲಿಕೆ ಆಯುಕ್ತರು ಕೊಟ್ಟಿದ್ದೇನೆ. ಕೊಟ್ಟರೂ ಕೂಡ ಅವ್ರು ಇನ್ನೂ ಕೂಡ ತಮ್ಮ ವಶಕ್ಕೆ ಅದನ್ನು ತಗೊಂಡಿದ್ದಾರೋ ಇಲ್ಲೋ. ಈಗ ಪ್ರಾರಂಭಕ್ಕೇನೋ ಬೇಲಿಗಿಲಿ ಹಾಕ್ಕೊಂಡು ಮಾಡಿದ್ರು, ಈಗ ಮಾಮೂಲಿಯಂತೆ ಆ ಮೈದಾನವನ್ನು ಸಾರ್ವಜನಿಕರು ಬಳಸ್ತಾ ಇದ್ದಾರೆ. ಈ ಆಸ್ತಿ ತುಂಬ ಸ್ಪಷ್ಟವಾಗಿ ಹೇಳ್ತೇನೆ, ಅದು ಕಾರ್ಪೊರೇಷನ್ನ ಆಸ್ತಿ. ಆ ಆಸ್ತಿನ ಸ್ಪಷ್ಟ ಮಾಡಬೇಕು ಆಯುಕ್ತರು, ಜಿಲ್ಲಾಧಿಕಾರಿಗಳು. ಇದನ್ನು ಯಾರ್ಯಾರು ಒತ್ತುವರಿ ಮಾಡ್ಕೊಳಕ್ಕೆ ಪ್ರಯತ್ನ ಮಾಡ್ತಾರೆ ಮುಸಲ್ಮಾನರು, ಒತ್ತುವರಿ ಮಾಡ್ಕೊಳಕ್ಕೆ ನಾವು ಬಿಡೋದಿಲ್ಲ. ಅವರೇ ಕೊಟ್ಟಿದ್ರಲ್ಲ ಅರ್ಜಿ ಸವಳಂಗ ರಸ್ತೆಯಲ್ಲಿರುವ ವಕ್ಫ್ ಸುನ್ನಿ ಈದ್ಗಾ ಮೈದಾನ, ನಿಮಗೊಂದು ಕಾಪಿ ಕೊಟ್ಟಿದ್ದೀನಿ, ಅವ್ರೇನು ಅರ್ಜಿ ಕೊಟ್ಟಿರೋ ಅದರಲ್ಲಿ. ನಾನು ಯಾಕೆ ಈ ಕಾಪಿ ಕೊಟ್ಟಿದ್ದೀನಿ, ಬೇರೆ ವಿಶೇಷ ಏನಿಲ್ಲ ಇದರಲ್ಲಿ. ಈ ಆಸ್ತಿ ನಮ್ಮದು ಅನ್ನೋ ಥರದಲ್ಲಿ ಅವ್ರು ತೋರ್ಸೋಕೆ ಹೋಗಿದ್ದಾರೆ. ಇದ್ರ ಮುಖಾಂತರ ಅವ್ರು ಪರ್ಮಿಷನ್ ತೊಗೊಂಡು ನೀವೇ ನಾವು ಕೊಟ್ಟಿದ್ದೆ ಅರ್ಜಿ, ನಮಗೆ ಪರ್ಮಿಷನ್ ಕೊಟ್ಟಿದ್ರಿ ಅಂತ ನಾಳೆ ಕೇಳ್ಬೋದು ಅವರು. ಹಾಗಾಗಿ ಈ ಒಂದು ಆಸ್ತಿ ಕಾರ್ಪೊರೇಷನ್ ಆಸ್ತಿ, ಇದು ಯಾವುದೇ ಕಾರಣಕ್ಕೂ ಕೂಡ ಅವ್ರು ಏನು ಮನವಿ ಕೊಟ್ಟಿದ್ದಾರೆ ಇಲ್ಲಿ, ಈ ಮನವಿ ಕೊಟ್ಟಿರೋದ್ ಪ್ರಕಾರ ಆ ಜಾಗದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆ ಅದ್ರ ವಿರುದ್ಧ ಅವರೇನು ಪ್ರತಿಭಟನೆ ಮಾಡಬೇಕು ಅಂತ ಹೊರಟಿದ್ದಾರೆ, ಆ ಜಾಗಕ್ಕೆ ಮೊದಲನೇದಾಗಿ ಯಾವ ಕಾರಣಕ್ಕೂ ಅವಕಾಶ ಕೊಡಬಾರ್ದು. ಇದು ಮೊದಲನೇ ನನ್ನ ಒತ್ತಾಯ. ಇದರಲ್ಲಿ 2 ಸೀಟ್ ಇಟ್ಟಿದ್ದೇನೆ. ಇದು ನಾನು ಪತ್ರಿಕಾಗೋಷ್ಠಿ ಕರೆಯುವಂಥ ಸಂದರ್ಭದಲ್ಲಿ ಈ ಒಂದು ಕಾಪಿ ನನಗೆ ಸಿಕ್ತು. ಇದಾದ ನಂತರ ನಾನು ಕಾರ್ಪೊರೇಷನ್ ಕಮಿಷನರ್ಗೆ ಅವ್ರು ಪತ್ರ ಕೊಟ್ಟಿದ್ದಕ್ಕೋಸ್ಕರ ನಾನು ಅವರಿಗೆ ಕೇಳಿದೆ, ನಿಮಗೆ ಪತ್ರ ಬಂದಿದೆಯಾ, ಅನುಮತಿ ಕೊಟ್ಟಿದ್ದೀರಾ ಅಂತ ಕೇಳಿದಾಗ ಪತ್ರ ಬಂದಿದೆ, ಅನುಮತಿ ಕೊಟ್ಟಿಲ್ಲ ಇಷ್ಟು ಹೇಳಿದ್ರು. ಇನ್ನೇನು ಅವ್ರ ಹತ್ರ ನಾನು ಕೇಳೋಕೆ ಹೋಗಲಿಲ್ಲ. ಈಗ ನಿನ್ನೆ ಆಗಿರೋಂಥ ಆದೇಶ ಇದು. ಆದೇಶ ಒರಿಜಿನಲ್ ಕಾಪಿ ನನಗೆ ಸಿಕ್ಕಿಲ್ಲ, ಕಂಟೆಂಟ್ ಸಿಕ್ತು. ಕಂಟೆಂಟ್ ಮಾತ್ರ ನಿಮಗೆ ಕೊಟ್ಟಿದ್ದೇನೆ. ಏನು ಕಂಟೆಂಟ್ ಅದು? ಕೊನೆದು ಓದ್ತೀನಿ, ಮೇಲಿಂದಲ್ಲ. ತಕ್ಷಣ ಅನುಮತಿ ಕೊಡುವುದನ್ನು ನಿಲ್ಲಿಸಿ ಹೈಕೋರ್ಟ್, ಕರ್ನಾಟಕ ಹೈಕೋರ್ಟ್. ಯಾವುದ್ರ ಬಗ್ಗೆ? ವಕ್ಫ್ ತಿದ್ದುಪಡಿ ಮಸೂದೆ ವಿರೋಧಿ ಪ್ರತಿಭಟನೆಗಳಿಗೆ ಅನುಮತಿ ನೀಡಿದ ಕರ್ನಾಟಕ ಸರ್ಕಾರದ ನಡೆಯನ್ನು ತರಾಟೆಗೆ ತೆಗೆದುಕೊಂಡ ಕರ್ನಾಟಕ ಹೈಕೋರ್ಟ್. ನಿನ್ನೆ ಇತ್ತು ಕೋರ್ಟ್, ಮೊನ್ನೆ ರಜಾ ಇತ್ತು. ಇದೆಲ್ಲ ಅದರ ಪ್ರೊಸೀಡಿಂಗ್ಸ್ ಎಲ್ಲ ಆಗಿದೆ, ಆದೇಶ ಆಗಿದೆ. ಇವತ್ತು ಸಿಗತ್ತೆ ಮಧ್ಯಾಹ್ನ ಮೇಲೆ. ಅಂದರೆ ಈ ಆದೇಶದ ಪ್ರಕಾರ ಇನ್ನು ಪೂರ್ಣ ಸಿಕ್ಕಿಲ್ಲಲ್ಲ. ಇಡೀ ರಾಜ್ಯದಲ್ಲಿ ಅಲ್ಲಿ ಯಾವುದೇ ಜಾಗದಲ್ಲಿ ವಕ್ಫ್ ಮಸೂದೆ ವಿರೋಧಿ ತಿದ್ದುಪಡಿ ಮಾಡಂಗಿಲ್ಲ, ಪ್ರತಿಭಟನೆ ಮಾಡಂಗಿಲ್ಲ. ಈಗ SP DC ಅವ್ರಿಗೂ ಕೇಳಿದ್ರೆ ಏನು ಹೇಳ್ಬೋದು? ನಮ್ಮ ಕೈಲಿ ಇನ್ನೂ ಆದೇಶ ಬಂದಿಲ್ಲ, ಆ ಮೈದಾನಕ್ಕೆ ನಾವು ಅವಕಾಶ ಕೊಡೋದಿಲ್ಲ. ನೀವು ಹೇಳಿದ್ರಿ, ಡಾಕ್ಯುಮೆಂಟ್ ಕೊಟ್ಟಿದ್ದೀರಿ ಆ ಮೈದಾನ ಕಾರ್ಪೊರೇಷನ್ದು ಅಂತ, ಹಾಗಾಗಿ ಆ ಮೈದಾನದಲ್ಲಿ ನಾವು ಅವ್ರ ಅವಕಾಶ ಕೊಡಲ್ಲ, ಬೇರೆ ಕಡೆ ಕೊಡ್ತೀವಿ.
ಅಲ್ಲೇ ರೋಡಲ್ಲಿ ಮಾಡ್ತಾರಂತೆ.
ಎಲ್ಲ ನಾನೇ ಕೇಳ್ತಿದ್ದೀನಿ ಮಾತು ಅಂತಂದರೆ, ಅವ್ರಿಗೆ ನೀವು ಕೊಡಿ, ಅವ್ರಿಗೆ ಜಿಲ್ಲಾಧಿಕಾರಿಗಳಿಗೆ, ಜಿಲ್ಲಾ ರಕ್ಷಣಾಧಿಕಾರಿಗಳಿಗೆ ಈ ಅವ್ರಿಗೂ ಸ್ವಲ್ಪ ಕೈ ಬಿಗಿ ಮಾಡಿ ಹಿಡಿದೆ ಸರ್ಕಾರ. ಮುಸಲ್ಮಾನರನ್ನು ಜೊತೆ ಇಟ್ಕೊಂಡು ಹೋಗ್ಬೇಕು ಅನ್ನೋಂಥ ಭಾವನೆ ಅವ್ರದ್ದಿದೆ. ನಾನು ಕಾನೂನು ಪ್ರಕಾರವಾಗಿ ನೀವೇನು ಬೇಕಾದ್ರೂ ಕೊಡಿ, ನಂದು ಅಭ್ಯಂತರ ಇಲ್ಲ. ಈ ಮೊದಲನೇದಾಗಿ ನನಗೆ ಗೊತ್ತಿರೋ ಪ್ರಕಾರ ಇದೇನು ಆಟದ ಮೈದಾನ ಅಂತ ಅಂದ್ಕೊಂಡಿದ್ದೀವಿ, ಆ ಜಾಗಕ್ಕೆ ಪರ್ಮಿಷನ್ ಕೊಡಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕೆಂದ್ರೆ ಡಾಕ್ಯುಮೆಂಟ್ ಎಲ್ಲ ಕೊಟ್ಟಿರೋದ್ರಿಂದ. ಬೇರೆ ಕಡೆ ಅವ್ರು ಅನುಮತಿ ಕೊಡ್ಬೋದು. ಬೇರೆ ಕಡೆ ಅನುಮತಿ ಕೊಡೋಕ್ಕೆ ಅವ್ರಿಗೆ ಈ ನಿನ್ನೆ ತನಕ ಅವಕಾಶ ಇದೆ. ಇವತ್ತೇನಾದ್ರು ಕೋರ್ಟ್ ಆದೇಶ ಹೊರಗೆ ಬಂತು ಅಂತಂದರೆ ನಾಳೆನೂ ಅದು ಕೊಡೋಕ್ಕೆ ಬರಲ್ಲ.
ಸರ್, ಅದು ಪ್ರಕರಣ ಈಗ ಸುಪ್ರೀಂ ಕೋರ್ಟಲ್ಲಿ 5ನೇ ತಾರೀಕು ಲಿಸ್ಟಿಗಿದೆ.
ಬಂದೆ, ಹೌದು, ಹಾಂ,
ಹಾಗಾಗಿ ಅವರು ಅದನ್ನ ಹೇಳ್ತಿದ್ದಾರೆ ಸರ್. ಪ್ರಕರಣ ಕೋರ್ಟಲ್ಲಿ ಇದ್ದಾಗ ಈ ತರ ಮಾಡೋದು ತಪ್ಪು ಅಂತ ಹೇಳ್ತಿದ್ದಾರೆ ನಾಲ್ಕು ಸರ್.
ಸರಿ ಇದೆ. ನಾನು ಅದನ್ನೇ ಹೇಳ್ತಾ ಇರೋದು. ಪ್ರಕರಣ ಇರೋ ತನಕ ತಪ್ಪಾದ ಮೇಲೆ ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಬಂತಾ?
ಬಂದಿಲ್ಲ, ಅದೇ
ಹೈಕೋರ್ಟ್ ಜಡ್ಮೆಂಟ್ ಬಂದಿದೆ, ಅದು ಕಾಪಿ ಸಿಕ್ಕಿಲ್ಲ, ಇವತ್ತು ಸಿಗತ್ತೆ.
ಬರೋ ತನಕ ವೆಯ್ಟ್ ಮಾಡಿ ಅಂತ ಹೇಳ್ತಾರೆ.
ಅಲ್ಲ, ಅಷ್ಟರೊಳಗೆ ಇವ್ರಿಗೆ ಆ ಥರ ಏನು ಇದಕ್ಕಿಂತ ಮದುವೆ ಮಾಡ್ಕೋಬೇಕು ಯಾರು? ಏನು ಅರ್ಜೆಂಟ್ ಇತ್ತು ಇವ್ರಿಗೆ? ಸಾಮೂಹಿಕ ಒಂದು ಮದುವೆ ಮಾಡಕ್ಕೆ ಕೊಟ್ಟಿದ್ರೆ ಯಾರ್ದಲ್ಲಿ? ಸಾರ್ವಜನಿಕ ಆಸ್ತಿಯಲ್ಲಿ ಏನು ಬೇಕಾದ್ರೂ ಮಾಡ್ಬೋದು, ಎಲ್ಲಿ ಬೇಕಾದ್ರೂ ಹೋಗಿ. ಪ್ರತಿಭಟನೆ ಯಾವುದಕ್ಕೆ ಪ್ರತಿಭಟನೆ ನೀವು ಮಾಡ್ತಿರೋದು? ಗೌರ್ಮೆಂಟಿಂದ ಮಸೂದೆ ಪಾಸ್ ಆಗಿರೋದಕ್ಕೆ ಎಲ್ಲ ಕಡೆ ಪೋಸ್ಟ್ ಹಾಕ್ಕೊಟ್ಟಿದ್ದಾರೆ. ಯಾವುದನ್ನು? ರಾಷ್ಟ್ರಧ್ವಜದ ಫ್ಲ್ಯಾಗ್ ಹಾಕ್ಕೊಂಡಿಯಾರಲ್ಲಿ. ಅಮೆಂಡ್ಮೆಂಟ್ ಅಲ್ಲ ಇದು, ಬಿಲ್ ಪಾಸ್ ಆಗೋಗಿರೋದು ಇದು ಸರ್ಕಾರದ ಕಾನೂನು. ಕಾನೂನು ವಿರುದ್ಧವಾಗಿ ನೀವು ನ್ಯಾಷನಲ್ ಫ್ಲ್ಯಾಗ್ ಹಾಕ್ಕೊಂಡು ಪ್ರತಿಭಟನೆ ಮಾಡಿದ್ರೆ ಕಾನೂನು ಬಾಹಿರ.
8ನೇ ತಾರೀಕು ನೀವು ಹೇಳಿ ಸರಿ ಇದೆ, 8ನೇ ತಾರೀಕು ಜಡ್ಜ್ಮೆಂಟ್ ಬರಲಿ. 5ನೇ ತಾರೀಕು ಬರಲಿ, ಆ ಜಡ್ಜ್ಮೆಂಟ್ ನೋಡೋಣ ಏನು ಬರುತ್ತೆ ಅಂತ ಆ ತೀರ್ಮಾನ. ಜಡ್ಜ್ಮೆಂಟ್ ಬರೋ ಮುಂಚೆನೇ ಇವ್ರು ಕೂಗಾಡ್ಕೊಂಡು ಎಲ್ಲ ಸರ್ಕಾರಿ ಜಾಗದಲ್ಲಿ ಇವ್ರು ಮಾಡ್ಕೊಂಡು ಹೊಂಟ್ರೆ ಚೀಮಾರಿ ಹಾಕಿದ್ದೆ ಯಾತಿರು, ನಾನು ಹಾಕಿದ್ದಲ್ಲ, ಕೋರ್ಟ್ ಹಾಕಿರೋದು. ಏನು ಸಾರ್ವಜನಿಕವಾಗಿ ನ್ಯಾಷನಲ್ ಹೈವೇನೆಲ್ಲ ಇವ್ರ ಮೆರವಣಿಗೆಗಳು. ಅದಕ್ಕೋಸ್ಕರ ನಾನು ಹೇಳಕೊಟ್ಟಿರೋದು, ಮುಸಲ್ಮಾನರ ರಾಜ್ಯ ಇನ್ನೂ ಆಗಿಲ್ಲ ಕರ್ನಾಟಕ.
ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಮಂಡಳಿ ಕರೆ ನೀಡಿದೆ ಸರ್, ಏಪ್ರಿಲ್ 10ರಿಂದ ಮೇ 7ರ ತನಕ ನೀವು ಸ್ಟ್ರೈಕ್ ಮಾಡಬೇಕು ಅಂತ ಕರೆ ನೀಡಿದೆ. ಆ ಕರೆ ಮೇರೆಗೆ ಈ ಸಮುದಾಯಗಳು ಈಗ ಹೋರಾಟ ಮಾಡ್ತಾರೆ.
ಮಾಡಿ, ನಾನಿಲ್ಲ ಅಂದಿಲ್ಲಪ್ಪ, ಮಾಡಲಿ. ಎಲ್ಲಿ ಮಾಡಬೇಕು ಪ್ರತಿಭಟನೆ ಮಾಡೋದಕ್ಕೆ? ಎಲ್ಲಿ ಪರ್ಮಿಷನ್ ಎಲ್ಲಿ ತೊಗೊಂಡಿದ್ದೀರಿ? ಹೈವೇಗಳು ತಗೋತೀರಿ ಮಾಡ್ತೀರಾ ವಿತೌಟ್ ಪರ್ಮಿಷನ್? ಅದಕ್ಕೆ ಅವ್ರು ಉಗಿದಿರೋದು. ಸರ್ಕಾರದ ನಡೆಯನ್ನು ತರಾಟೆಗೆ ತೆಗೆದುಕೊಂಡ ಹೈಕೋರ್ಟ್ ನನ್ನ ಭಾಷೆಯಲ್ಲಿ ಉಗಿದಿದ್ದಾರೆ ಅಂತ. ಈ ಒಳ್ಳೆ ಸುಸಂಸ್ಕೃತ ಭಾಷೆ ತರಾಟೆ ಅಂತ. ಯಾರಿಗೂ ಕೂಡ ಪ್ರಜಾಪ್ರಭುತ್ವದಲ್ಲಿ ಪ್ರತಿಭಟನೆ ಮಾಡೋದಕ್ಕೆ ಅಧಿಕಾರ ಇಲ್ಲ ಅಂತ ಹೇಳಕ್ಕೆ ಬರಲ್ಲ. ಬಿಲ್ ಪಾಸ್ ಆಗಿರೋಂಥ ಬಿಲ್ ಬಗ್ಗೆ ಈ ಸರ್ಕಾರಿ ಡಾಕ್ಯುಮೆಂಟ್ ಆಗೋಯ್ತಿದ್ದು, ಇವ್ರು ಹಾಕಿದ್ದಕ್ಕೋಸ್ಕರ ಹೈಕೋರ್ಟಲ್ಲಿ ಇಲ್ಲ ಅಂತು ಹೋಗ್ಯಾರ ಸುಪ್ರೀಂ ಕೋರ್ಟ್ ಹೋಗಲಿ. ಆದರೆ ಅಷ್ಟರೊಳಗೇನೆ ಎಲ್ಲ ಜಾಗದಲ್ಲಿ ಇವ್ರು ಮಾಡ್ತಾ ಹೋದರೆ, ಈ ಒಂದು ಕೊಲೆ ಆಗಿದೆ ನಿನ್ನೆ, ಇನ್ನೆಷ್ಟು ಕೊಲೆಗಳಾಗುತ್ತೋ ಗೊತ್ತಿಲ್ಲ. ಈ ನೆಪದಲ್ಲೇ ಕೊಲೆಗಳು ಮಾಡ್ಬೋದು ಮುಸಲ್ಮಾನರು. ಅದಕ್ಕೋಸ್ಕರ ಸರ್ಕಾರ ಸ್ವಲ್ಪ ಜಾಗೃತಿಯಿಂದ ಇರಬೇಕು. ಪರ್ಮಿಷನ್ ಕೊಡಬೇಕಾದ್ರೆ ಎಲ್ಲಿ ಕೊಡಬೇಕು, ಏನು ಕತೆ ತೀರ್ಮಾನ ಮಾಡಬೇಕು. ಎಲ್ಲಿ ತನಕ? ನಾಳೆ ತನಕ. ಇವತ್ತು ಕೋರ್ಟ್ ಜಡ್ಜ್ಮೆಂಟ್ ಬಂದರೆ ಅದು ಕಾಪಿ ಇಟ್ಕೊಂಡು ನೀನು ಪರ್ಮಿಷನ್ ಕೊಡಲ್ಲ ಸ್ಪಷ್ಟವಾಗಿ ಹೇಳಿದ್ದಾರೆ. ಸರ್ಕಾರದ ಪರ ವಕೀಲರಿಗೆ ಏರು ಧ್ವನಿಯಲ್ಲಿ ಹೇಳಿದರು ಏನಂತ, ಇಂತಹ ಪ್ರತಿಭಟನೆಗಳಿಗೆ ಅನುಮತಿ ಕೊಡುವುದನ್ನು ನಿಲ್ಲಿಸಿ. ಸರ್ಕಾರದ ಪರ ವಕೀಲರಿಗೆ ಏರು ಧ್ವನಿಯಲ್ಲಿ ಹೇಳಿದರು. ಇದಕ್ಕಿಂತ ಇನ್ನೇನು ಬೇಕು? ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು, ಈ ದೇಶದಲ್ಲಿ ಕಾನೂನು ಒಂದಿದೆ, ನಾವು ಆಡಿದ್ದೇ ಕಾನೂನಲ್ಲ.